ನಮಸ್ಕಾರ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಲು ಹೊರಟ್ರೆ ಯಾವುದೇ ಕಾರಣಕ್ಕೂ ಹಿಂತಿರುಗಬೇಡಿ. ಯಾಕಂತ ಹೇಳಿದ್ರೆ ಜೀವನದಲ್ಲಿ ಸೋಲು, ಕಷ್ಟ, ನೋವು ಎಲ್ಲ ಇದ್ದಿದ್ದೆ. ಸೊ ನೀವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡ್ಲಿಕ್ಕೆ ಹೊರಟ್ರೆ ಅದರಿಂದ ಹಿಂದೆ ಬಂದರೆ ಯಾವುದೇ ಕಾರಣಕ್ಕೂ ನಿಮ್ಮ ಗುರಿ ಏನಿರುತ್ತೆ ಸೊ ಅದನ್ನು ತಲುಪಲಿಕ್ಕೆ ಆಗಲ್ಲ, ಅಂದರೆ ಸಾಧ್ಯವೇ ಇಲ್ಲ ತಲುಪಲಿಕ್ಕೆ. ಸೊ ಹಾಗಾಗಿ ಏನೇ ಮಾಡೋದಾದರೂ ಮುನ್ನುಗ್ಗಿ ಹಿಂತಿರುಗಿ ಮಾತ್ರ ಬರಬೇಡಿ. ಸೊ ಅದಕ್ಕೆ ತಕ್ಕಂತೆ ಕೆಲವು ಪಾಯಿಂಟ್ಸ್ಗಳಿದ್ದಾವೆ, ನೋಡ್ಕೊಂಡು ಬರೋಣ. ಪ್ರತಿಯೊಂದು ಸೋಲು ಕೂಡ ಒಂದು ಪಾಠವಿದ್ದಂತೆ. Every failure is a lesson. ಯಾಕಂತ ಹೇಳಿದ್ರೆ ಸೋಲಿನಿಂದ ಯಾರು ಹೆದರ್ತಾರೆ ಅವರು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಗೆಲ್ಲಲಿಕ್ಕೆ ಚಾನ್ಸೇ ಇಲ್ಲ. ಸೊ ಇದರಿಂದ ಯಾವುದೇ ಕಾರಣಕ್ಕೂ ಹಿಂತಿರುಗಬಾರದು. ಈಗ ಎಷ್ಟು ಯಶಸ್ವಿ ವ್ಯಕ್ತಿಗಳು ಏನಾಗಿದ್ದಾರೆ ಅಂದರೆ ಯಾವುದೇ ಸೋಲಿಗೆ ಹೆದರದೆ ಅದರಿಂದ ಬಂದಂತಹ ಸೋಲಿಂದ ಪಾಠವನ್ನು ಕಲ್ತ್ಕೊಂಡು ಮುನ್ನುಗ್ಗಿದ್ದಾರೆ. ಉದಾಹರಣೆಗೆ ಎಡಿಸನ್ ನೋಡಿ, ಬಲ್ಪನ್ನು ಕಂಡುಹಿಡಿದ್ರು. ಅಂದರೆ ಸಾವಿರಕ್ಕೆ ಹೆಚ್ಚು ಬಾರಿ ಸೋತರು ಅವರು, ಆದರೂ ಕೂಡ ಕೊನೆಗೆ ಅದರಲ್ಲೇ ಗೆದ್ದರು ಅವರು, ಕೈ ಬಿಡಲಿಲ್ಲ ಅವರು. ಸೊ ಗಾಯ್ಸ್, ಸೋಲು is equal to ಅನುಭವ ಪ್ಲಸ್ ಪಾಠ. ಯಾಕಂತ ಹೇಳಿದ್ರೆ ನೀವು ಸೋತ್ರೆ ಯಾವುದೇ ಕಾರಣಕ್ಕೂ ಏನು ಕೂಡ ಲಾಸ್ ಇಲ್ಲ. ಯಾಕಂತ ಹೇಳಿದ್ರೆ ಅದರಿಂದ ಅನುಭವ ಬರುತ್ತೆ, ಅದರಿಂದ ಪಾಠವನ್ನು ಕಲ್ತ್ಕೊಳ್ತೀರಾ. ಸೊ ಇವೆಲ್ಲ ಆಗತ್ತೆ. ಇನ್ನು ಸೆಕೆಂಡ್ ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ patience and hard work. So ಅಂದರೆ ಪರಿಶ್ರಮ ಮತ್ತು ತಾಳ್ಮೆ. ಇದು ಇದರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೆ ಗೈಸ್. ಸೊ ಆ ವಿಡಿಯೋನ ನೋಡಿ. ಮತ್ತು ಇದರಿಂದ ಇಲ್ಲಿ ತಕ್ಷಣ ಯಾವುದೂ ಸಿಗಲ್ಲ ನಮಗೆ. ಯಾಕಂತ ಹೇಳಿದ್ರೆ ಇಲ್ಲಿ ತುಂಬ ಟೈಮ್ ಹಿಡಿಯುತ್ತೆ, ಮತ್ತು ಹಾರ್ಡ್ ವರ್ಕ್ ಮಾಡಬೇಕಾಗತ್ತೆ, ಪರಿಶ್ರಮ ಬೇಕಾಗತ್ತೆ. ಮಾಡ್ತಾ ಹೋದರೆ ನಮ್ಮ ಕೆಲಸವನ್ನು ಯಾವುದೇ ಕಾರಣಕ್ಕೂ ಗೆಲುವು ಬಂದೇ ಬರುತ್ತೆ. ಸೊ ಇದಕ್ಕೆ ಪೇಷನ್ಸನ್ನು ಕಳ್ಕೊಂಡು ನಾವು ಹಿಂತಿರುಗಬಾರ್ದು ಯಾವುದೇ ಕಾರಣಕ್ಕೂ. ಪರಿಶ್ರಮ ಹಾಕಬೇಕಾಗ್ತದೆ ಅಲ್ಲ ದೇವರೇ ಅಂತ ಹೇಳ್ಕೊಂಡು ಯಾವುದೇ ಕಾರಣಕ್ಕೂ ಹಿಂತಿರುಗಬಾರ್ದು, ಹಾಕ್ತಾನೆ ಇರಬೇಕಾಗ್ತದೆ. ಪರಿಶ್ರಮ, ತಾಳ್ಮೆ ಇಟ್ಕೊಂಡೆ ಇಟ್ಕೊಳ್ಳೇಬೇಕಾಗ್ತದೆ. ಆವಾಗ ಮಾತ್ರ ನೀವು ಗುರಿ ಹತ್ರ ಸಾಗಬಹುದು. ಇಲ್ಲಿ ನಿಲ್ಲದೆ ಕೆಲಸ ಮಾಡಿದರೆ ಫಲವನ್ನು ಖಂಡಿತ ಸಿಕ್ಕೇ ಸಿಗತ್ತೆ. ಸೊ ತಾಳ್ಮೆ ಹೊಂದಿದವನು ಮಾತ್ರ ಇಲ್ಲಿ ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯವಾಗುತ್ತೆ. ಸೊ ಮೂರನೇ ಪಾಯಿಂಟ್ ಬಂದು ಭಯವನ್ನು ಬಿಟ್ಟಾಕ್ಬಿಡ್ಬೇಕು. ಅಂದರೆ ಯಾರಾದರೂ ಒಂದು ಕಮೆಂಟ್ಸ್ ಮಾಡ್ತಾರೆ, ಬ್ಯಾಡ್ ಕಮೆಂಟ್ಸ್ ಆಗಲಿ ಏನೋ ಒಂದು ಮಾಡೇ ಮಾಡ್ತಾರೆ ನೀವೇನಾದರೂ ಮಾಡ್ಲಿಕ್ಕೆ ಹೊರಟಾಗ. ಸೊ ಅದರಿಂದ ಅಲ್ಲಿ ಗುರಿಗಳಿಗೆ, ಟೀಕೆಗಳಿಗೆ, ಇದು ಇವೆಲ್ಲ ಯಾವುದಕ್ಕೂ ಕೂಡ ನೀವು ತಲೆ ಕೆಡಿಸ್ಕೊಳ್ದೆ ನಿಮ್ಮ ಭಯವನ್ನು ಬಿಟ್ಟಾಕಿ ನಿಮ್ಮ ಏನು ಗುರಿ ಇರುತ್ತೆ ಅದ್ರ ಕಡೆ ನಡೀತಾ ಇರಬೇಕು. ಅವರು ಟೀಕೆ ಮಾಡಿದ್ರು, ಇವ್ರು ಹಿಂಗೆ ಹೇಳಿದ್ರು ಅಂತ ಹೇಳ್ಕೊಂಡು ನಿಮ್ಮ ಗುರಿಯನ್ನು ಅಲ್ಲೇ ಬಿಟ್ಟು ವಾಪಸ್ ಯಾವುದೇ ಕಾರಣಕ್ಕೂ ಹಿಂತಿರುಗಬಾರ್ದು. ನಿಮ್ಮ ಕನಸು ಏನಿರುತ್ತೆ ಅದು ಭಯಕ್ಕಿಂತನೂ ಕೂಡ ದೊಡ್ಡದಾಗಿರಬೇಕು. ಇದನ್ನು ನಾನು ಮಾಡೇ ಮಾಡ್ತೀನಿ, ಇದು ನನ್ನ ಕಡೆ ಆಗತ್ತೆ ಅಂತ ಹೇಳ್ಕೊಂಡು ಮುನ್ನುಗ್ತಾ ಇರಿ, ಮಾಡ್ತಾ ಇರಿ ಗೈಸ್. ಫೋರ್ತ್ ಪಾಯಿಂಟ್, ಗುರಿ ಸ್ಪಷ್ಟವಾಗಿರಲಿ. Have a clear goal. ಯಾಕಂತ ಹೇಳಿದ್ರೆ ನೀವು ಗುರಿಯನ್ನು ಸರಿಯಾಗಿ ಇಟ್ಕೊಂಡ್ರೆ ಮಾತ್ರ ಏನಾದರೂ ಮಾಡ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ಗುರಿ ಇಲ್ಲದವರು ಸುಲಭವಾಗಿ ಹಿಂತಿರುಗ್ತಾರೆ. ನೀವು ಏನಾದರೂ ಮಾಡಬೇಕು, ಯಾವ ಗುರಿ ಹೊಂದಿರ್ತೀರಿ ಅದರ ಬಗ್ಗೆ ಒಂದು ಇದರಲ್ಲಿ ಡೈರಿಯಲ್ಲಿ ಬರೆದಿಡಿ, ಪ್ರತಿದಿನ ಅದನ್ನು ನೆನಪಿಸ್ಕೊಳ್ಳಿ. ಏನಾದರೂ ಅಡ್ಡ ಅಡ್ಡ ಬಂದರೆ ನಿಮಗೆ ಇದರಿಂದ ಆಗಲ್ಲ ನಂತರ ಏನಾದರೂ ಸಮಸ್ಯೆಗಳು ಬಂದರೆ ಆ ಬರೆದಿಡು ಏನು ಬರೆದಿಡ್ತೀರಾ ಅದನ್ನು ಒಂದು ಸಲ ನೋಡಿ. ನೋಡಿದಾಗ ಏನಾಗುತ್ತೆ, ನಿಮಗೆ ಎಚ್ಚರ ಆಗುತ್ತೆ, ಓ ನಾ ಇದನ್ನು ಮಾಡಬೇಕು, ಯಾಕೆ ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ನಿಮಗೆ ತಕ್ಷಣ ಗೊತ್ತಾಗುತ್ತೆ. ನನ್ನ ಜೀವನದಲ್ಲಿ ಏನೇ ಮಾಡಬೇಕು, ಈ ತೊಂದರೆಗಳನ್ನು ಇಟ್ಕೊಂಡು ಕೂತ್ರೆ ನನಗೆ ಆಗಲ್ಲ ಅಂತ ಹೇಳ್ಕೊಂಡು ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸೊ ಯಾವನ್ನು ಯಾರು ಗುರಿ ಸ್ಪಷ್ಟವಾಗಿ ಇಟ್ಕೊಳ್ತಾರೋ ಅವರು ಹಿಂತಿರುಗುವ ಬ ಹಿಂತಿರುಗಿ ಬರುವಂಥ ಚಾನ್ಸೇ ಇಲ್ಲ ಗೈಸ್. ಸೊ ಇದನ್ನು ಅಳವಡಿಸ್ಕೊಳ್ಳಿ. ಇನ್ನು ಫಿಫ್ತ್ ಪಾಯಿಂಟ್, ಧನಾತ್ಮಕ ಚಿಂತನೆ ಮತ್ತು ಪ್ರೇರಣಾದಾಯಕ ವಾತಾವರಣ, positive thinking and positive environment. So guys, ನೀವು ಪಾಸಿಟಿವ್ ಯಾವಾಗಲೂ ಕೂಡ ನೀವು ಹೇಗಿರಬೇಕಂದ್ರೆ, ಯಾ ಎಂಥ ಜನರ ಜೊತೆ ಇರಬೇಕಂದ್ರೆ ಪಾಸಿಟಿವ್ ಥಿಂಕಿಂಗ್ ಮಾಡೋರು ಜನರ ಜೊತೆ ಮಾತ್ರ ಇರಬೇಕು. ಧನಾತ್ಮಕ ಏನು ಯೋಚನೆ ಮಾಡ್ತಾರಲ್ಲ ಅಂಥ ಜನರೊಂದಿಗೆ ಮಾತ್ರ ಇರಿ. ಈ ನೆಗೆಟಿವ್ ಋಣಾತ್ಮಕ ಏನು ಯೋಚನೆ ಮಾಡ್ತಾರಲ್ಲ ಅಂಥ ಜನರೊಂದಿಗೆ ನೀವು ಇದ್ದರೆ ನಿಮ್ಮ ಆತ್ಮವಿಶ್ವಾಸ ಕೂಡ ಇಂಥ ಜನರು ಏನು ಮಾಡ್ತಾರೆ, ಕುಗ್ಗಿಸ್ಬಿಡ್ತಾರೆ. ಸೊ ಹಾಗಾಗಿ ಇಂಥ ಜನರೊಂದಿಗೆ ಇರುವುದು ಇರೋದಕ್ಕಿಂತ ಇದ್ದರೂ ಕೂಡ ನೀವು ನಿಮ್ಮ ಏನು ಮೈಂಡ್ ಸೆಟ್ ಇರುತ್ತೆ ಅದು ಫಸ್ಟಿಗೆ ನೀವು ಪ್ರಿಪೇರ್ ಆಗಬೇಕು. ಇಲ್ಲ ಯಾರು ಏನು ಹೇಳಿದ್ರು ಕೂಡ ನಾನು ಇದನ್ನು ಬಿಡುವುದಿಲ್ಲ, ಹಿಂತಿರುಗುವುದೇ ಇಲ್ಲ, ಯಾರೇನೋ ನೆಗೆಟಿವ್ ಹೇಳಿ ನನಗೆ ಸಂಬಂಧ ಬೀಳಲ್ಲ ಅನ್ನೋ ಥರ ಇರಬೇಕು. ಹಾಗಾಗಿ ನೀವು ದಿನಾಲು ಏನು ಮಾಡಿ, ಪಾಸಿಟಿವ್ ಏನು ವೈಬ್ಸ್ ಇರುತ್ತೆ ನಿಮಗೆ ಅದರ ಕಡೆ ಫೋಕಸ್ ಮಾಡಿ. ಅಂದರೆ ಒಳ್ಳೆಯ ಹಾಡುಗಳನ್ನು ಕೇಳಿ, ಪಾಸಿಟಿವ್ ಆಗಿರುವಂಥದ್ದು ಪುಸ್ತಕಗಳನ್ನು ಓದಿ, ಕಡೆಗೆ ಸ್ಪೀಚ್ ಕೇಳಿ. ಈ ಥರ ಇದ್ದರೆ ನಿಮ್ಮ ಮನಸ್ಸು ನಿಮ್ಮ ಗಟ್ಟಿಯಾಗಿದ್ದರೆ ಏನು ನೀವು ಗುರಿ ಹೊಂದಿರ್ತೀರಾ, ಸೊ ಅದರಿಂದ ಹಿಂತಿರುಗಿ ಬರುವಂಥ ಯಾವುದೇ ಪ್ರಶ್ನೆಯೇ ಇರುವುದಿಲ್ಲ. ಯಾಕಂದರೆ ನಿಮ್ಮ ಮನಸ್ಸು ಅಷ್ಟು ಸ್ಟ್ರಾಂಗ್ ಆಗಿರುತ್ತೆ, ಆ ಮನಸ್ಸು ನಿಮಗೆ ಹಿಂತಿರುಗಿ ಬರಲಿಕ್ಕೆ ಚಾನ್ಸೇ ಕೊಡಲ್ಲ ಗೈಸ್. ಕೊನೆಯದಾಗಿ, ಯಶಸ್ಸು ಅನ್ನೋದು ಯಾರು ಕೈ ಬಿಡದೆ ಕೆಲಸ ಮಾಡ್ತಾರೆ ಅವರಿಗೆ ಯಾವತ್ತೂ ಯಶಸ್ಸು ಕೈ ಬಿಡೋದಿಲ್ಲ. ಸೊ ಯಾವತ್ತೂ ಯಾರು ಹಿಂತಿರುಗ್ತಾರೆ ಸೊ ಅವರಿಗೂ ಕೂಡ ಆವಾಗಿಂದ ಕೂಡ ಅವರ ಏನು ಯಶಸ್ಸಿನ ಏನು ದಾರಿ ಇರುತ್ತೆ ಅದು ಕೂಡ ಮುಚ್ಚೋಗುತ್ತೆ. ಸೊ ಗೈಸ್, ಯಾವುದೇ ಸೋಲಾಗಲಿ ಯಾವುದೇ ಭಯ ಇರಲಿ ಎಲ್ಲವನ್ನು ಬಿಟ್ಟಾಕಿ ನಿಮ್ಮ ಕನಸು ಏನಿದೆ, ಏನು ಗುರಿ ಇದೆ ಅದರ ಹತ್ರ ನೀವು ಮುಂದೆ ಹೋಗಿದ್ದೇ ಆದರೆ ಸೊ ಗೈಸ್ ಖಂಡಿತವಾಗಿ ಕೂಡ ನೀವು ಎಲ್ಲಿ ಏನು ಮಾಡಬೇಕಂತ ಇದ್ದೀರಾ, ಎಲ್ಲಿ ನೀವು ಸ್ಥಾನ ಯಾವ ಸ್ಥಾನಕ್ಕೆ ಹೋಗ್ಬೇಕಂತ ಇದ್ದೀರಾ, ಒಂದಿನ ಪಕ್ಕ ಆ ಸ್ಥಾನಕ್ಕೆ ತಲುಪೇ ತಲುಪ್ತೀರಾ. ಸೊ ಗೈಸ್, ಇಷ್ಟು ಈ ಪಾಯಿಂಟನ್ನು ನೆನಪಿಟ್ಕೊಳ್ಳಿ, ಹಾಗೆ ಇದ್ರ ತಕ್ಕಂತೆ ನಿಮ್ಮ ಗುರಿಯೆಡೆಗೆ ಕೆಲಸ ಮಾಡಿ, ಒಳ್ಳೆಯದಾಗಲಿ. ಸೊ ಗೈಸ್, ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡ್ಕೊಳ್ಳಿ, ಮತ್ತು ಇಂಥ ಮೋಟಿವೇಶನ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, love you guys.